Hi hello guys, good morning, welcome back to the my new video M Star Truck Vlogs. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ವಿಷಯ ಏನು ಅಂತ ಹೇಳೋಕ್ಕಿಂತ ಮುಂಚೆ ಒಂದಷ್ಟು ಜನಕ್ಕೆ ಈಗ ನಾನು ಗಾಡಿ ಅವತ್ತಿಂದ ನಾನು ವ್ಲಾಗ್ಸ್ ಹಾಕ್ತಾಯಿದ್ದೀನಿ, ನೋಡ್ತವ್ರೆ, ನೋಡ್ತಿರೋದ್ರಿಂದ ನನ್ನ ಹತ್ರ ಕೆಲವರು ಒಂದಷ್ಟು ಜನ ಕಮೆಂಟ್ ಹಾಕಿ ಕೇಳಿದ್ರು. ಏನು ಅಂತ ಅಂದರೆ, ಈ ಗಾಡಿ ನಂದೇನಾ, ಸ್ವಂತ ಗಾಡಿನಾ ಇಲ್ಲ ಓನರ್ ಗಾಡಿನಾ, ನಾನು ಟ್ರಾನ್ಸ್ಪೋರ್ಟ್ ವೆಹಿಕಲ್ ಓಡಿಸ್ತಾ ಇದ್ದೀನಿ ತಿಳ್ಕೊಬೇಕು ಅಲ್ವಾ? ಅವ್ರಿಗೆ ಒಂದಷ್ಟು ಜನಕ್ಕೆ ಗೊತ್ತಾಗಿಲ್ಲ. ನಾನು ಆಲ್ಮೋಸ್ಟ್ ಹಳೆ ಪ್ರೀವಿಯಸ್ ವೀಡಿಯೋಸಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ, ಗಾಡಿ ನಂದಲ್ಲ ಗುರು, ನಾನು ಓನರ್ ಅಲ್ಲ, ನನ್ನ ಸ್ವಂತ ಗಾಡಿನೂ ಅಲ್ಲ, ನಾನು ಅಷ್ಟೇ ಒಬ್ಬ ಡ್ರೈವರಾಗಿ ಗಾಡಿ ಓಡಿಸ್ತಾ ಇರೋದು. ಈ ಗಾಡಿ ಬಂದು ಟ್ರಾನ್ಸ್ಪೋರ್ಟ್ ಗಾಡಿ. ನಮ್ಮ ಟ್ರಾನ್ಸ್ಪೋರ್ಟ್ ನೇಮ್ ಬಂದು BMS transport ಅಂತ. Commission agent and contractors, Mysuru, Bengaluru, all Karnataka ಎಲ್ಲ ಕಡೆಗೂ ಇದನ್ನು ಗಾಡಿ ಹೋಗುತ್ತೆ. ಇದು ಗಾಡಿ ಹೋಗುತ್ತೆ ಅಂತಲ್ಲ, ನಮ್ಮ ಟ್ರಾನ್ಸ್ಪೋರ್ಟಿಂದ ಲೋಡ್ಗಳು ಸಿಗುತ್ತೆ. ಹಂಗಾಗಿ ನಾವು ನಮ್ಮ ಟ್ರಾನ್ಸ್ಪೋರ್ಟಲ್ಲಿ ಬಂದು ಮಿನಿಮಮ್ ಅಂತಂದರೆ ಒಂದು ಲೆಕ್ಕಾಚಾರಕ್ಕೆ ಒಂದು 60 ಗಾಡಿ ಇರ್ಬೋದು, 50ರಿಂದ 60 ಗಾಡಿ ನಾನು ನೋಡಿರೋ ಮಟ್ಟಿಗೆ. ಅಂದರೆ ದೊಡ್ಡ ಗಾಡಿ, ಲಾರಿ, ಚಿಕ್ಕದು ಬೊಲೆರೋ, ಎಲ್ಲ ಗಾಡಿಯಿಂದ ಸೇರಿ ಒಂದಷ್ಟು ನಾನು ಆಮೇಲೆ ಅದ್ರ ಬಗ್ಗೆ ಹೇಳ್ತೀನಿ. ಅಷ್ಟಕ್ಕೂ ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನನಗೊಂದು ಕಮೆಂಟ್ ಬಂದಿತ್ತು. ಆ ಕಮೆಂಟ್ ಏನು ಅಂತ ಅಂದರೆ, ಅಲ್ಲಿ ಕೆಳಗಡೆ ಹಾಕ್ತೀನಿ ನೋಡಿ. ಇವಾಗ ಏನೋ ಕೇಳಿದ್ರು, ಬ್ರೋ ನೀವು ನೀನು ಒಳ್ಳೇದೇ ಏನೋ ವಿಡಿಯೋ ಮಾಡ್ತಾಯಿದ್ದೀಯಾ, ಮಾಡು, ತಪ್ಪು ಅಂತ ಹೇಳಲ್ಲ. ನೀನು ವೀಡಿಯೋ ಮಾಡೋ ಶೋಕಿಗೆ ಹೋಗ್ಬಿಟ್ಟು ಯಾವನ ಮೇಲಾದರೂ ಗುದ್ದಿಸಿ ಹರ್ಸಿ ಸಾಯಿಸ್ಬಿಟ್ರೆ ಆಮೇಲೆ ಇನ್ನೊಬ್ರ ಕಣ್ಣಲ್ಲಿ ನೋವು ಬರುತ್ತೆ, ನೀರು ತುಂಬಿಕೊಳ್ಳುತ್ತೆ, ಹಂಗೆ ಹಿಂಗೆ ಏನೇನೋ ಹೇಳ್ತವ್ರೆ. ಅಪ್ಪ ಅಮ್ಮ ಬಂಡವಾಳ ಹಾಕಿ ಗಾಡಿ ತಗೊಟ್ಟಿರ್ತಾರೆ, ನೀನೇನೋ ಉದ್ಧಾರ ಆಗಲಿ ಅಂತ. ಗುರು, ನಮ್ಮ ಅಪ್ಪ ಅಮ್ಮ ನಮಗೆ ಅಷ್ಟೊಂದೆಲ್ಲ ಥಿಂಕ್ ಮಾಡಿ ನನಗೆ ಗಾಡಿ ತಗೊಳ್ಳೋ ಲೆವೆಲ್ಗೆಲ್ಲ ಹೋಗಿಲ್ಲ ಗುರು. ನಾನು ಒಬ್ಬ ಬಡವನೇ, ನನ್ನ ಹತ್ರನೂ ಅಷ್ಟು ದುಡ್ಡಿಲ್ಲ, ನಮ್ಮ ಅಪ್ಪ ಅಮ್ಮನ ಹತ್ರನೂ ಸ್ವಂತ ಗಾಡಿ ಮಾಡಿಕೊಟ್ಟು ನನ್ನ ಮಗ ಬೆಳೀಲಿ ಅನ್ನೋ ಅಷ್ಟು ಕೈಯಲ್ಲಿ ದುಡ್ಡಿಲ್ಲ ಗುರು. ಅವ್ರು ನಂಗೆ ಅಷ್ಟೆಲ್ಲ ಮಾಡಿಕೊಟ್ಟಿಲ್ಲ. ಇಷ್ಟೇ ಹೇಳೋದು, ಕಾರಣ ಇನ್ನೇ ಏನೂ ಇಲ್ಲ. ನೀನು ಏನೋ ಕೇಳಿದೆ ಅಲ್ವಾ, ಒಬ್ರಿಗೆ ಈಗ ಇನ್ಫಾರ್ಮೇಷನು ಡೀಟೇಲ್ಸು ನಾನು ಕೊಡ್ತಾಯಿದ್ದೀನಿ ಅಂತಂದರೆ ಅವ್ರಿಗೆ ಗೊತ್ತಿಲ್ಲ, ಗೊತ್ತಿಲ್ಲದಿರೋದನ್ನ ನಾನು ಕೊಡ್ತಾಯಿದ್ದೀನಿ. ಇವಾಗ ಏನಂತ ಕೇಳಿದೆ ನೀನು ಗುರು, ಇವಾಗ ಯಾರು ದಡ್ರಲ್ಲ, ಹೆಬ್ಬೆಟ್ಗಳು ಯಾರೂ ಡ್ರೈವಿಂಗ್ ಡಿಪಾರ್ಟ್ಮೆಂಟಿಗೆ ಬಂದು ಗಾಡಿ ಓಡಿಸ್ತಾ ಇಲ್ಲ, ಎಲ್ಲರೂ ಬುದ್ಧಿವಂತರೇನೆ, ಕೈ ತೋರಿಸಿದ್ರೆ ಹಸ್ತನೇ ನುಂಗ್ಕೊಳ್ಳೋ ಅಷ್ಟು ಬುದ್ಧಿವಂತರು ಇರ್ತಾರೆ ಅಂತ ಕೇಳಿದೆ ಅಲ್ವಾ ಗುರು ಅಂತ ಕೇಳಿದ್ದೀರಾ ಅಣ್ಣ. ಇಷ್ಟೇ ಮ್ಯಾಟ್ರು. ನಾನು ಡ್ರೈವಿಂಗ್ ಡಿಪಾರ್ಟ್ಮೆಂಟಿಗೆ ಬಂದಾಗ ಗುರು ನನಗೆ ಏನಂದ್ರೆ ಏನೂ ಗೊತ್ತಿರಲಿಲ್ಲ ಗುರು. ಈಗ TP ಕಟ್ಕೊಂಡು ಹೋಗೋದಂದರೆ ಏನು, TP ಅಂದರೆ ಏನು ಅಂತಲೇ ನಂಗೆ ಗೊತ್ತಿಲ್ಲ. ನ್ಯಾಷನಲ್ ಪರ್ಮನೆಂಟ್ ಅಂತ ಇರುತ್ತೆ, ಮತ್ತು ಸ್ಟೇಟ್ ಪರ್ಮಿಟ್ ಅಂತ ಇರುತ್ತೆ ಗುರು. ಗಾಡಿ ಓಡ್ಸೋಕೆ ಬರುತ್ತೆ ಗುರು, ಮತ್ತು ಗಾಡಿ ಪಾರ್ಟ್ಸ್ಗಳ ಬಗ್ಗೆ ತಿಳ್ಕೊಂಡಿರ್ತೀವಿ ನಾವು. ಡ್ರೈವರ್ಗೆ ಆಗೋಕ್ಕಿಂತ ಒಂದೇ ಸತಿ ಡ್ರೈವರ್ ಆಗ್ಬಿಟ್ಟೇನು ಬಂದಿಲ್ಲ, ನಾವು ಕ್ಲೀನರಾಗಿ ಎಲ್ಲನೂ ನೋಡಿ ಗಾಡಿ ಬಗ್ಗೆ ತಿಳ್ಕೊಂಡಿರ್ತೀವಿ ನಾವು. ಲೈನ್ ಬಗ್ಗೆ ಗೊತ್ತಿರ್ತದೆ ನಮಗೆ. ಇವಾಗ ನೋಡು, ಕರ್ನಾಟಕ ಒಳಗಡೆ ಆದರೆ ಒಂದಷ್ಟು ತಿಳ್ಕೊಂಡಿರ್ತೀವಿ, ಕರ್ನಾಟಕದ ಒಳಗಡೆ ಓ ಇಲ್ಲಿ ಹೋದರೆ ಲೋಡ್ ಆಗ್ಬೋದು, ಒಂದಷ್ಟು ಸ್ವಲ್ಪ ಜ್ಞಾನನಾದರೂ ಇರುತ್ತೆ. ಅದೇ ಔಟ್ ಆಫ್ ಸ್ಟೇಟ್ ಹೋಯ್ತು ಅಂತ ಅಂದರೆ ನಮ್ಗೆ ಏನಂದರೆ ಏನೂ ಗೊತ್ತಾಗಲ್ಲ ಗುರು.
ಅದಕ್ಕೆ ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಫಸ್ಟ್ ಬಂದಾಗ ನನಗೇನೂ ಗೊತ್ತಿಲ್ಲ, ನನಗೆ ಏನೂ ಗೊತ್ತಿಲ್ಲದೇ ನಾನು ಅಲ್ಲಿಗೆ ಹೋಗಿ ನೋಡಿ ಒಂದಷ್ಟು ತಿಳ್ಕೊಂಡು ಒಂದಷ್ಟು ಅನುಭವಿಸಿ ನನಗಾದಂಥ ಅನುಭವನ ನಾನು ಇವ್ರ ಹತ್ರ ಹೇಳ್ಕೊತಾ ಇದ್ದೀನಿ. ಕೆಲವರು ಗುರು ಇವಾಗ ಇತ್ತೀಚಿನ ದಿನಗಳಲ್ಲಿ ವ್ಲಾಗ್ಗಳನ್ನ ಪ್ರತಿಯೊಬ್ಬರು ಮಾಡ್ತಾಯಿದ್ದಾರೆ. ಅವ್ರು ಮಾಡ್ತಾಯಿದ್ದಾರೆ ಅಂತಂದರೆ ಜನನೂ ಅದೇ ರೀತಿ ನೋಡ್ಕೊಂಡು ವೀಡಿಯೋಗಳಿಗೆ ಸಪೋರ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದಾರೆ ಅಂತಂದರೆ ಜನರ ಮನಸ್ಸಲ್ಲೂ ಅದೇ ರೀತಿ ಆಸಕ್ತಿ ಇರುತ್ತೆ ಅಲ್ವಾ. ಆ ವಿಡಿಯೋನ ನೋಡ್ತಾ ಇದ್ದಾರೆ ಅಂತ ಅಂದರೆ ಅವ್ರಿಗೂ ಅದ್ರ ಬಗ್ಗೆ ತಿಳ್ಕೊಳ್ಳೋಂಥ ಆಸಕ್ತಿ ಇರೋದಕ್ಕೇ ನೋಡ್ತಾ ಇದ್ದಾರೆ. ಈಗ ಹೆಬ್ಬೆಟ್ಗಳು ಬಂದ್ಬಿಟ್ಟು ಗಾಡಿ ಓಡಿಸ್ತವ್ರೆ ಹಂಗೆ ಹಿಂಗೆ ಅಂತ ಗುರು, ನೀ ಹೇಳಿದ ತಪ್ಪು, ನಾನು ಆ ಥರ ಎಲ್ಲ ಹೇಳಲಿಲ್ಲ. ಏನು ಅಂತಂದರೆ ಮ್ಯಾಟ್ರು ಇಷ್ಟೇ ಗುರು, ನೀನು ತಿಳ್ಕೊಂಡಿರೋದೇ ಒಂದು. ಏನಂತಂದರೆ ಈಗ ನಾನೊಂದು ವಿಷಯದ ಬಗ್ಗೆ ಹೇಳ್ತಾಯಿದ್ದೀನಿ ಅಂತಂದರೆ ಜನಗಳಿಗೆ ಅದನ್ನ ಕೇಳೋಕ್ಕೆ ಆಸಕ್ತಿ ಕ್ಯೂರಿಯಾಸಿಟಿ ಇರೋದಕ್ಕೇ ಅದು ವೀಡಿಯೋ ನೋಡ್ತವ್ರೆ. ಇಲ್ಲ ಗೊತ್ತಿಲ್ದಿರೋದು ತಿಳ್ಕೊಳ್ಳಿ ಬಿಡು ಗುರು. ಇವಾಗ ತಿಳ್ಕೊಳ್ಳೋದ್ರಿಂದ ಏನು ಗುರು ತಪ್ಪು? ಇವಾಗ ನಿನಗೆ ಅದ್ರ ಬಗ್ಗೆ ಆಸಕ್ತಿ ಇಲ್ಲ ಅಂತಂದರೆ ಬಿಟ್ಟಾಕು ಗುರು, ನೀನು ನೋಡಬೇಡ. ಫೋನ್ ನಿಂದು, ನೀನೇನು ನೋಡ್ಬೇಕನ್ನೋದು ನಿನಗೆ ಗೊತ್ತಿರ್ತದೆ, ಹೋಗಿ ನೋಡು ಗುರು. ನಾನೇನು ಅನ್ನಲ್ಲ. ಅಂದ್ರೆ ನಾನು ಬಂದ್ಬಿಟ್ಟು ನಾನು ನಿನ್ನ ಹತ್ರನೇನು ಕಾನ್ವರ್ಸೇಷನ್ ಮಾಡ್ಕೊಂಡು ದೊಡ್ಡದಾಗಿ ವಿಷಯ ಹೇಳ್ಕೊಂಡು ಹೋಗ್ಬಿಟ್ಟು ಬೈಬೇಕು ಅಂತ ನಾನು ಏನು ಹೇಳ್ತಾಯಿಲ್ಲ ಗುರು. ಒಂದು ವಿಷಯ ಕೇಳ್ತಾಯಿದ್ದೀನಿ ಇವಾಗ ಏನು ಅಂತ ಅಂದರೆ ನಿನ್ನ ಲೆಕ್ಕಾಚಾರಕ್ಕೆ ಬರ್ತೀನಿ. ಸ್ಕೂಲಲ್ಲಿ ಸರ್ರು ಮತ್ತು ಟೀಚರು ಏನಾದ್ರು ಒಂದು ಹೇಳ್ಕೊಡ್ತಾ ಇರ್ತಾರೆ ಅಂದರೆ ನಾವು ಸುಮ್ಮನೆ ಕೇಳಿಸ್ಕೋಬೇಕು, ಓ ಗೊತ್ತಿಲ್ಲದೆ ಇರೋದು ಹೇಳ್ಕೊಡ್ತವ್ರೆ, ನಾವು ತಿಳ್ಕೊಬೇಕು, ಮುಂದಕ್ಕೆ ನಮಗೂ ಯೂಸಿಗೆ ಬರ್ತದೆ ಅಂತ ಅನ್ಕೋಬೇಕು. ಅದನ್ನು ಬಿಟ್ಬಿಟ್ಟು ನೀನು ಮೇಡಮ್ ಗೆಲೀಲಿಯೋ ತಲೆಯಲ್ಲಿ ಯಾಕೆ ರಿಂಗ್ ರಿಂಗ್ ಐತೆ, ಗ್ರಾವಿಟಿ ಕಂಡುಹಿಡಿಯೋಕೆ ಯಾಕೆ ಆಪಲ್ ತಂದಿದ್ರು ಅಂತೆಲ್ಲ ಕೇಳಿದ್ರೆ ಅದು ತಪ್ಪಾಯ್ತದೆ ಗುರು, ನಿಜ ಅಲ್ವಾ? ಅಷ್ಟೇ ಮ್ಯಾಟ್ರು, ನಿನ್ನ ಇನ್ನೇನು ಇಲ್ಲ ಗುರು, ಅಷ್ಟೇ. ಈ ಮ್ಯಾಟ್ರ್ ಇಲ್ಲಿಗೆ ಬಿಟ್ಟಾಕ್ಬಿಡು. ನಿನ್ನ ಮೈಂಡಲ್ಲಿ ಈಗ ಡ್ರೈವರ್ಗಳ ಬಗ್ಗೆ ಏನಂತ ಅಂದ್ಕೊಂಡಿದ್ಯೋ, ಈಗ ನಾನು ಮಾಡ್ತಿರೋ ವೀಡಿಯೋ ಬಗ್ಗೆ ನಿನ್ಗೆ ಅದು ಇಷ್ಟ ಆಯ್ತೈತೋ ಇಲ್ವೋ ಗೊತ್ತಿಲ್ಲ ಗುರು. ನಿನ್ಗೆ ಇಷ್ಟ ಆಗುವಂಥ ಕಂಟೆಂಟ್ ವೀಡಿಯೋಗಳನ್ನ ನೀನು ನೋಡು ಗುರು. ಅಂತ ಅಂದರೆ ನಮ್ಮ ವೀಡಿಯೋಗೆ ಬಂದ್ಬಿಟ್ಟು ಈ ಥರ ನೀನು ಹಂಗೆ ಮಾಡ್ತಿದ್ದಿ ಹಿಂಗೆ ಮಾಡ್ತಿದ್ದಿ ಅಂತ ಅಂದರೆ ಗುರು ಬೆಂಬಲ ಕೊಡು ಗುರು, ಪ್ರೋತ್ಸಾಹ ಕೊಡು, ಆಗ ಅಂತ ಒಂದಷ್ಟು ವಿಷಯಗಳ ಬಗ್ಗೆ ಕೊಡು ಗುರು. ನಾವು ಕೈಲೂ ಏನಾದರೂ ಮುಂದಕ್ಕೆ ಮಾಡ್ತೀವಿ, ಏನಾದ್ರು ಸಾಧಿಸ್ತೀವಿ, ನಮಗೂ ಏನೋ ಒಂಥರ ಇನ್ಸ್ಪಿರೇಷನ್ ವರ್ಡ್ಗಳು ಹೇಳು, ನಾವು ಕೇಳಿ ಖುಷಿ ಪಡ್ತೀವಿ. ಕಮೆಂಟ್ ಮಾಡ್ತೀಯಲ್ವಾ, ಕಮೆಂಟ್ ಮಾಡುವಾಗ ಒಂದು ಸ್ವಲ್ಪ ಅಷ್ಟು ಉದ್ದ ಲೆಂತಿಯಾಗಿ ಏನು ಹಾಕಿದ್ದೀನಿ ಅಂತ ಸುಮ್ಮನೆ ಬರೆದಿದ್ದೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ನೋಡೋಕೆ ಮಾತ್ರ ಮಾಡಬೇಡ. ಅದ್ರ ಒಳಗೆ ಬರ್ದಿರೋದ್ರ ಒಳಗಡೆ ಒಂದಷ್ಟು ವಿಷಯ ಇರೋ ಥರನಾದರೂ ಮಾಡು, ಆಯಿತಾ? ಸರಿ ಗುರು, ಆಯಿತು. ಇವಾಗ ಮೇಯ್ನಾಗಿ ನಮ್ಮ ವಿಷಯಕ್ಕೆ ಬಂದ್ಬಿಡೋಣ. ನಾನಿವತ್ತು ಒಂದು ವಿಷಯದ ಬಗ್ಗೆ ಹೇಳೋಕೆ ಹೋಗ್ತಾಯಿದ್ದೀನಿ. ಏನು ಅಂತಂದರೆ ನಮ್ಮ ಓನರ್ ವಿಷಯನೇ. ನಮ್ಮ ಓನರು ನಾನು ಇಲ್ಲಿಗೆ ಈ ಕಂಪ್ನಿ ಕೆಲಸಕ್ಕೆ ಬಂದು ಸೇರ್ಕೊಂಡಾಗ 3 ವರ್ಷದ ಹಿಂದೆ ಅವ್ರ ಹತ್ರ ಒಂದು ನಾನು ನೋಡಿದ ಮಟ್ಟಿಗೆ ಅಷ್ಟು ಗಾಡಿ ಇರಲಿಲ್ಲ, ಸ್ವಲ್ಪ ಗಾಡಿಗಳಿತ್ತು. ಅಂತಂದ್ರೆ ಅವತ್ತಕ್ಕಿಂತ ಮುಂಚೆನೇ ಅವ್ರು ಸಖತ್ ಕಷ್ಟಪಟ್ಟು ಗಾಡಿನ ತೊಗೊಂಡಿದ್ರು. ಅಂತಂದರೆ ಒಂದೇ ಒಂದು ಟಾಟಾ ಏಸಿ ಇಟ್ಕೊಂಡು ಅವ್ರ ಜೀವನ ಸ್ಟಾರ್ಟ್ ಮಾಡಿದ್ದು. ಒಂದೇ ಒಂದು ಟಾಟಾ ಏಸಿ ಇವತ್ತು ಅವ್ರ ಹತ್ರ ಎಷ್ಟು ಗಾಡಿಗಳಾಗಿದೆ ಅಂತಂದರೆ ಇಲ್ಲಿ ಕೆಳಗಡೆ ಹಾಕ್ತೀನಿ ನೋಡಿ.
ಇಷ್ಟೆಲ್ಲ ಆಗಕ್ಕೆ ಕಾರಣ ಏನು ಅಂತ ಅಂದರೆ ಅವ್ರಿಗೇನು ಲಕ್ ಬಂದಿಲ್ಲ ಗುರು. ಎಲ್ಲೋ ಲಕ್ಕು ಬಂದು ಜಾಕ್ಪಾಟ್ ಹೊಡೋ ಬಂದು ಲಾಟ್ರಿ ಹೊಡೆದ್ಬಿಟ್ಟೇನು ಇಷ್ಟು ದೊಡ್ಡದಾಗಿ ಗಾಡಿ ಮಾಡಿದ್ದಾರೆ ಅಂತಲ್ಲ. ಅವ್ರದ್ದು ಕಷ್ಟ ಐತೆ, ಅವ್ರದ್ದು ಪರಿಶ್ರಮ ಐತೆ, ಅದಿರೋದ್ರಿಂದ ಮಾಡಿದ್ದಾರೆ. ನಾನು ಈ ವಿಷಯದಿಂದ ಏನು ಹೇಳಕ್ಕೆ ಹೋಗ್ತಾಯಿದ್ದೀನಿ ಅಂತಂದರೆ, ಈಗ ವಿಜಯ್ ಸಂಕೇಶ್ವರ್ ಅವ್ರು ನೋಡಿ, ಒಂದು ಲಾರಿ ಇಟ್ಕೊಂಡು ಇಡೀ ಇಂಡಿಯಾನೇ ತಿರುಗಿ ನೋಡೋ ಲೆವೆಲ್ಗೆ ಅವ್ರು ಸಾಧನೆ ಮಾಡಿ ತೋರಿಸಿದ್ರು. ಅದೇ ಥರ ಗುರು, ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ ಅವ್ರ ಥರನೇ ತುಂಬ ಜನ ಅಳವಡಿಸ್ಕೊಂಡವರು ಅವರೇ, ಅವ್ರ ಥರ ಬದುಕ್ತಿರೋರು ಅವರೇ. ಅದೇ ಥರ ನಮ್ಮ ಓನರು ಕೂಡ ಈ ಥರ ಇಷ್ಟು ಗಾಡಿಗಳನ್ನ ಮಾಡಿದ್ದಾರೆ ಅಂತ ಅಂದರೆ ಅವ್ರ ಹಾರ್ಡ್ ವರ್ಕ್ ಆ ಥರ ಇತ್ತು. ಇವಾಗ ಯಾರೋ ಒಬ್ರು ಹೇಳ್ತಾರೆ ಡ್ರೈವಿಂಗ್ ಇದರಲ್ಲಿ ಡಿಪಾರ್ಟ್ಮೆಂಟಲ್ಲಿ ಲೈಫ್ ಇಲ್ಲ ಅಂತ. ಯಾಕೆ ಗುರು ಮಾತು ಕೇಳ್ಬೇಕು ನಾವು? ನಮ್ಗೆ ಇವಾಗ ನಾವು ಸ್ವಂತ ಬುದ್ಧಿ ಇಲ್ವಾ? ಸ್ವಂತ ಬುದ್ಧಿ ಇದ್ದು ನಾವು ಯಾರೇ ಆದ್ರೂ ಅಷ್ಟೇ ಅವ್ನ ಸ್ವಂತ ಬುದ್ಧಿ ಥರ ಯೋಚನೆ ಮಾಡ್ತಾನೆ. ಇನ್ನೊಬ್ಬನ ಮಾತು ಕೇಳ್ಕೊಂಡು ಏ ಅವ್ರು ಆ ಥರ ಹೇಳ್ತಾರೆ ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ ಏನಿಲ್ಲ ಇರುತ್ತೆ ಗುರು. ಎಲ್ಲ ಕೆಲಸದಲ್ಲೂ ಅದರದ್ದೇ ಆದಂಥ ಒಂದಷ್ಟು ಕೊಡುಗೆಗಳು, ನೀತಿ ನಿಯಮ, ಅದರಿಂದ ಬರುವಂಥ ಲಾಭ ಎಲ್ಲ ಇರುತ್ತೆ. ಒಂದು ಸ್ವಲ್ಪ ಆಳವಾಗಿ ಇಳಿದು ತಿಳ್ಕೊಬೇಕಷ್ಟೇ. ಈಗ ಯಾರೋ ಒಬ್ರು ಕಾಟಾಚಾರಕ್ಕೆ ಮಾತು ಮಾತಾಡ್ಬಿಟ್ಟು ಏ ಅದರಲ್ಲಿ ಏನೂ ಇಲ್ಲ, ಮಾಮೂಲಿ ಇವಾಗ ಒಂದು ಸುಮ್ಮನೆ ಡ್ರೈವಿಂಗ್ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ರೆ ಮರ್ಯಾದೆ ಹೋಗುತ್ತೆ. ಈಗ ನೋಡಿದವ್ರು ಈಗ ನಮಗೆ ಖುಷಿ ಅನಿಸುತ್ತೆ, ಇನ್ನು ಕೆಲವ್ರು ನೋಡಿದವ್ರಿಗೆ ಇವ್ನು ಡ್ರೈವರು ಅಂತ ಅಂತಾನೆ, ಈ ಥರ ಎಲ್ಲ ಹೇಳ್ತಾರೆ ಗುರು. ಕೇಳೋ ಅಂಥ ಅವಶ್ಯಕತೆ ಇಲ್ಲ ಗುರು. ಇವಾಗ ನಿನಗೆ ಒಂದು ವಿಷಯದಲ್ಲಿ ಅರ್ಥ ಮಾಡಿಸ್ತೀನಿ ಅಂತಂದರೆ ಅಲ್ಲಿ ಅರ್ಥ ಮಾಡಿಸೋಂಥ ಅವಶ್ಯಕತೆ ಇಲ್ಲ ಗುರು. ಒಟ್ನಲ್ಲಿ ನಾನು ನಿನ್ನ ಹತ್ರ ಸುಮ್ಮನೆ ಹೇಳ್ತಾ ಇದ್ದೀನಿ. ಡ್ರೈವಿಂಗ್ ಲೈಫಲ್ಲಿ ಈಗ ನೀನು ಓದ್ದೋನು, ನೀನು ಓದೇ ಇಲ್ಲ, ನೀನು ಹೆಬ್ಬೆಟ್ಟು, ಈ ಥರ ಎಲ್ಲ ಏನೂ ಇಲ್ಲ ಗುರು. ಓದ್ದೋನ್ಗೂ ಅನ್ನ ಕೊಡ್ತೈತೆ, ಓದ್ದಿರೋನ್ಗೂ ಅನ್ನ ಕೊಡ್ತೈತೆ. ಇವಾಗ ಓದ್ದೋನು ಬಂದ್ಬಿಟ್ಟು ಕೆಲಸ ಮಾಡಿಕೊಂಡು ಯಾವ ಥರ ಇವಾಗ ಅವ್ರ ಡೆವಲಪ್ಮೆಂಟ್ಸ್ಗಳು ನೋಡ್ತು ಅಂತಂದರೆ ನಮಗೆ ಖುಷಿ ಆಗುತ್ತೆ, ಓ ಈ ಥರ ಮಾಡಿದ್ದಾರೆ ಅಂತ. ಓದ್ದೇ ಇರೋರು ಮಾಡವ್ರೆ, ಓದ್ದೋರು ಮಾಡಬೇಕು ಅಂತ ಏನಿಲ್ಲ, ಓದ್ದಿರೋರು ಮಾಡವ್ರೆ ಅಲ್ವಾ. ನಮ್ಮ ಜೀವನ ರೂಪಿಸ್ಕೊಳ್ಳೋಕೆ ಅಂತ ಅಂದರೆ ಒಂದು ರೇಂಜ್ ಪ್ಲಾಟ್ಫಾರ್ಮು ಅಂತ ಅಂದರೆ ಅಲ್ಲಿಂದ ಮನೆಯಿಂದ ಬಿಟ್ಟು ನಾವು ಇಂಡಿವಿಜುವಲಾಗಿ ಬಂದು ಬದುಕ್ತೀವಿ. ಮಿಡಲ್ ಕ್ಲಾಸ್ ಜೀವನದಲ್ಲಿ ಅಷ್ಟೇ ಥರ ಯೋಚನೆ ಮಾಡ್ತಾ ಇರ್ತಾರೆ. ಅವ್ರಿಗೆ ನಾವು ಯಾಕೆ ಭಾರವಾಗಿರಬೇಕು, ನಾವು ಬಂದ್ಬಿಟ್ಟು ಸ್ವಂತವಾಗಿ ದುಡಿಯೋಣ ಅಂತ. ಸ್ವಂತವಾಗಿ ದುಡಿಯೋಣ ಅಂತ ಅಂದರೆ ನಮಗೆ ಅಷ್ಟು ತಿಳುವಳಿಕೆ ಇರೋದಿಲ್ಲ ಕೆಳಗಡೆ ಅಂತ. ತಿಳುವಳಿಕೆ ಅನ್ನೋಕ್ಕಿಂತ ಗುರು, ಈಗ ಒಂದು ಮಾರ್ಕೆಟ್ಗೆ ಹೋಗ್ಬಿಟ್ಟು ಮೂಟೆ ಹೊತ್ಬಿಟ್ಟು ಬದುಕ್ತೀನಿ ಅಷ್ಟಕ್ಕೆ ಒಂದಷ್ಟು ತಿಳುವಳಿಕೆನೂ ಇರ್ತದೆ, ಜ್ಞಾನನೂ ಇರ್ತದೆ, ಬುದ್ಧಿನೂ ಇರ್ತದೆ. ಅದ್ರ ತಕ್ಕನಾಗಿ ಏನಾರು ಒಂದು ಜಾಬ್ ಮಾಡ್ತೀನಿ ಅಂತಂದರೆ ಇದು ಐತೆ ಬಾ ಗುರು, ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಐತೆ ಮಾಡು, ನಿನ್ನ ಕೈಯಲ್ಲಿ ಇವಾಗ ನೋಡು ಸಾಧಿಸ್ತೀನಿ ಅಂತ ನಿಂತ್ಕೊಂಡ್ರೆ ಏನು ಬೇಕಾದ್ರೂ ಮಾಡಿ ಸಾಧಿಸ್ಬೋದು ಗುರು. ನನ್ನ ಕೈಯಲ್ಲಿ ಆಗಲ್ಲ ಅಂತ ಅಂದರೆ ನೀನು ಒಂದು ಇಟ್ಟಿಗೆ ಕಲ್ಲನ್ನು ಜರುಗಿಸಿ ಪಕ್ಕಕ್ಕೆ ಹಿಡಿಯೋಕ್ಕಾಗಲ್ವಂತೆ. ಅಷ್ಟೇ ಹೇಳ್ತಾ ಇರೋದು, ನಾನೇನು ದೊಡ್ಡ ಸಾಧಕಂತರ ನಾನು ಹೇಳ್ತಾ ಇಲ್ಲ. ಇಷ್ಟೇ ಗುರು, ಯಾರು ಏನೇ ಹೇಳಿದ್ರು ಅಷ್ಟೇ, ನಾ ಹೇಳೋದು ಒಂದೇ, ನಮ್ಮ ದಿನನಿತ್ಯದ ಚಲನವಲನ ವಹಿವಾಟುಗಳು ನಡೆಯೋಕ್ಕೆ ಪ್ರತಿಯೊಂದಕ್ಕೂ ಕಾರಣ ಆದವನೇ ಡ್ರೈವರು, ಡ್ರೈವರೇ ಗುರು.
ಹೇಳಬೇಕು ಅಂದ್ರೆ ಒಂದು ದೇಶದ ನರಗಳು ಅಂದ್ರೆ ರಸ್ತೆಗಳು ಅಂತಾರೆ. ಆ ದೇಶದ ನರಗಳಲ್ಲಿ ಬಿಟ್ಟು ಬಿಡದೆ ರಕ್ತ ತರ ಓಡ್ತಿರೋದು ನಮ್ಮ ಚಾಲಕರು, ಅಂದ್ರೆ ಡ್ರೈವರ್ಸ್.
ಇವ್ರು ಓಡಿಸೋದನ್ನ ನಿಲ್ಸ್ಬಿಟ್ರೆ ಇಡೀ ದೇಶನೇ ಕುಸ್ತು ಹೋಗ್ಬಿಡುತ್ತೆ. ಈ ದೇಶ ಮಾತ್ರ ಅಲ್ಲ, ಇಡೀ ಪ್ರಪಂಚನೇ ಓಡ್ತಾ ಇರಬೇಕು ಅಂತಂದ್ರೆ ಡ್ರೈವರ್ಸ್ ಕೆಲಸ ಮಾಡೋದು ತುಂಬಾನೇ ಮುಖ್ಯ. ಇದರಲ್ಲಿ ವಿಚಿತ್ರ ಏನು ಅಂದ್ರೆ, ಇವರು ತಮ್ಮ ಜೀವನಕ್ಕೋಸ್ಕರ ಗಾಡಿ ಓಡಿಸೋದಕ್ಕೆ ಶುರು ಮಾಡಿ ಒಂದ್ ಹಂತದಲ್ಲಿ ಗಾಡಿನೇ ಇವ್ರಿಗೆ ಜೀವನ ಆಗ್ಬಿಡುತ್ತೆ. ಮಳೆ, ಪ್ರವಾಹ ಅಷ್ಟೇ ಯಾಕೆ, ಕೊರೋನಾ ಕೂಡ ಇವ್ರು ಓಡಿಸೋದನ್ನ ತಡೆಯೋದಕ್ಕಾಗೋದೇ ಇಲ್ಲ. ಜಗತ್ತಿನ ಕಡೇ ಮನುಷ್ಯ ಇರೋವರೆಗೂ ಅವನಿಗೋಸ್ಕರ ಒಂದ್ ಬಸ್ಸೋ, ಆಂಬ್ಯುಲೆನ್ಸೋ, ಆಟೋನೋ, ಲಾರಿ ಆದ್ರೂ ಓಡ್ಸೋಕೆ ಒಬ್ಬ ಡ್ರೈವರ್ ರೆಡಿಯಾಗಿರ್ತಾನೆ. ಈ ದೇಶದ ಸೇವಕರು ಅಂದ್ರೆ ಫ್ರಂಟ್ ಲೈನ್ ವರ್ಕರ್ಸ್. ಆಗಿದ್ರೆ ಡ್ರೈವರ್ಸ್ಗೆ ಒಳ್ಳೆ ದಿನ, ಕೆಟ್ಟ ದಿನ ಎಲ್ಲವೂ ರಸ್ತೆಗಳೇ, ಅದು ತಮ್ಮ ಗಾಡಿಗಳೇ. ಒಬ್ಬ ಡ್ರೈವರ್ನ ನಗು, ಅಳು, ಸಂಕಟ, ನೋವು, ಮೋಸ ಮಾಡ್ತಾರೆ ಅಂತ ಇವೆಲ್ಲವೂ ಅವ್ರ ಕುಟುಂಬಗಳಿಗೆ ಗೊತ್ತೋ ಇಲ್ವೋ, ಅವ್ರ ವಾಹನಗಳಿಗೆ ತುಂಬಾ ಚೆನ್ನಾಗ್ ಗೊತ್ತು.